ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಯೋಗಿತಾ ಅಗರ್ವಾಲ್. ನನ್ನ ಶಾಲೆ ಹೆಸರು ಶ್ರೀ ಉಜ್ಜಯಿನಿ ಜಗದ್ಗುರು ಸಿದ್ದೇಶ್ವರ ಪ್ರೌಢಶಾಲೆ, ವರೂರು. ನಾನು ಈಗ ಪೋಷಣಾ ಮಾಸಾಚಾರ ಅಂಗವಾಗಿ ಕರಿಬೇವಿನ ಮಹತ್ವವನ್ನು ತಿಳಿಸಿಕೊಡುತ್ತಿದ್ದೇನೆ. ಆರೋಗ್ಯದ ಖನಿಜ ಎಂದರೆ ಅದು ಕರಿಬೇವಿನ ಸೊಪ್ಪು. ನಮ್ಮ ಅಡುಗೆ ಮನೆಯಲ್ಲಿ ಸಾಮಾನ್ಯವಾಗಿ ಉಪಯೋಗಿಸುವ ಸೊಪ್ಪು ಎಂದರೆ ಅದು ಕರಿಬೇವು. ಇದು ಆಹಾರದ ರುಚಿಯನ್ನು ಹೆಚ್ಚಿಸುವುದಲ್ಲದೆ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಹೆಚ್ಚು ಜನರು ಅದರ ಪರಿಮಳಕ್ಕಾಗಿ ಬಳಸುತ್ತಾರೆ ಹೊರತು ಆಹಾರದಲ್ಲಿ ಕರಿಬೇವು ಸಿಕ್ಕ ಸಿಕ್ಕರೆ ತಕ್ಷಣ ಅದನ್ನು ಬದಿಗೆ ಇರಿಸಿ ಇಟ್ಟುಕೊಳ್ಳುತ್ತಾರೆ. ದಿನನಿತ್ಯದ ಅಡುಗೆಯಲ್ಲಿ ಬಳಸುವ ಈ ಕರಿಬೇವಿನ ಎಲೆಗಳಲ್ಲಿ ರಂಜಕ, ಕ್ಯಾಲ್ಸಿಯಂ ಮತ್ತು ತಾಮ್ರ, ವಿಟಮಿನ್ಗಳು ಮತ್ತು ಮೆಗ್ನೀಸಿಯಂನಂತಹ ಪೋಷಣಾಂ ಪೋಷಣಾಂಶಗಳು ಕಂಡುಬರುತ್ತವೆ. ಕರಿಬೇವಿನ ಎಲೆಗಳು ಮಧುಮೇಹವನ್ನು ನಿಯಂತ್ರಿಸುವಲ್ಲಿ, ಹೃದಯದ ಸಮಸ್ಯೆಗಳಿಗೆ ಚಿಕಿತ್ಸೆ ನೀಡುವಲ್ಲಿ, ಸೋಂಕುಗಳನ್ನು ತಡೆಯುವಲ್ಲಿ ಹಾಗೂ ಸುಂದರವಾದ ಕೂದಲು ಮತ್ತು ತ್ವಚೆಯನ್ನು ಒದಗಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಇನ್ನು ಕರಿಬೇವು ಎಲೆಗಳಲ್ಲಿ ರಾಸಾಯನಿಕ ಸಂಯೋಜನೆಯನ್ನು ನೋಡುವುದಾದರೆ ತೇವಾಂಶ ಶೇಕಡ ಅರವತ್ತಾರು ಪಾಯಿಂಟ್ ಮೂರು, ಕೊಬ್ಬು ಶೇಕಡ ಒಂದು ಪಾಯಿಂಟ್ ಸೊನ್ನೆ, ಪ್ರೋಟೀನು ಶೇಕಡ ಆರು ಪಾಯಿಂಟ್ ಒಂದು, ಪಿಷ್ಟ ಶೇಕಡ ಹದಿನಾರು ಪಾಯಿಂಟ್ ಸೊನ್ನೆ, ನಾರು ಶೇಕಡ ಆರು ಪಾಯಿಂಟ್ ನಾಲ್ಕು, ಲವಣಗಳು ಶೇಕಡ ನಾಲ್ಕು ಪಾಯಿಂಟ್ ಎರಡು ಮತ್ತು ಪ್ರತಿ ನೂರು ಗ್ರಾಂ ಎಲೆಗಳಲ್ಲಿ ಎಂಟುನೂರ ಹತ್ತು ಮಿಲಿಗ್ರಾಂ ಕ್ಯಾಲ್ಸಿಯಂ, ಆರ್ನೂರು ಗ್ರಾಂ ರಂಜಕ, ಮೂರು ಪಾಯಿಂಟ್ ಒಂದು ಮಿಲಿಗ್ರಾಂ ಕಬ್ಬಿಣ ಮತ್ತು ಹಲವಾರು ಅಮೈನ್ ಆಮ್ಲಗಳು ಇವೆ. ಹಾಗಾಗಿ ಮನುಷ್ಯನ ಜೀ ಆರೋಗ್ಯಕ್ಕೆ ಈ ಕರಿಬೇವು ಅತ್ಯಂತ ಪ್ರಮುಖ ಮಹತ್ವವಾದ ಸೊಪ್ಪಾಗಿದೆ. ಧನ್ಯವಾದಗಳು.